ಲಕ್ಷ್ಮೇಶ್ವರ ಪಟ್ಟಣದಲ್ಲಿ ಕಳೆದ ಒಂದು ತಿಂಗಳಿನಿಂದ ಕುಡಿಯುವ ನೀರಿನ ಸಮಸ್ಯೆ ಹೆಚ್ಚಾಗಿದ್ದು, ಸಾರ್ವಜನಿಕರು ಪುರಸಭೆ ವಿರುದ್ಧ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸುತ್ತಿದ್ದಾರೆ. ಅದರಂತೆ ಇಂದು ಪಟ್ಟಣದ ಐದನೆಯ ವಾರ್ಡಿನ ನಿವಾಸಿಗಳು ನಮಗೆ ಕುಡಿಯುವ ನೀರು ಬಾರದೆ ತುಂಬಾ ಸಮಸ್ಯೆಯಾಗಿದೆ, ಬೋರಿನ ನೀರು ಸಹ ಸರಿಯಾಗಿ ಬರ್ತಿಲ್ಲ, ಏನಾದರೂ ಪುರಸಭೆಯವರು ಸಮರ್ಪಕವಾಗಿ ನೀರು ಪೂರೈಸುವ ವ್ಯವಸ್ಥೆ ಮಾಡಬೇಕು, ಇಲ್ಲದಿದ್ರೆ ಪುರಸಭೆಯ ಮುಂದೆ ಪ್ರತಿಭಟನೆ ಕೈಗೊಳ್ಳಲಾಗುತ್ತದೆ ಅಂತ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಈ ಕುರಿತು ಪುರಸಭೆಯ ಮುಖ್ಯಾಧಿಕಾರಿ ಮಹೇಶ್ ಹಡಪದ ಮಾತನಾಡಿ, ಬೇಸಿಗೆ ಇರೋದ್ರಿಂದ ತುಂಗಭದ್ರಾ ಹೊಳೆಯಲ್ಲಿ ನೀರಿಲ್ಲದೆ ಇರೋದ್ರಿಂದ ಪಟ್ಟಣಕ್ಕೆ ನೀರು ಪೂರೈಕೆ ಉಂಟಾಗ್ತಿದೆ. ಈಗಾಗಲೇ ಭದ್ರಾ ಜಲಾಶಯದಿಂದ ತುಂಗಭದ್ರಾ ನದಿಗೆ ನೀರನ್ನು ಬಿಡಲಾಗಿದೆ. ನೀರು ಮೇವುಂಡಿ ಜಾಕ್ವೆಲ್ಗೆ ತಲುಪಿದ ತಕ್ಷಣ ಪಟ್ಟಣಕ್ಕೆ ನೀರು ಪೂರೈಸಲಾಗುವುದೆಂದು ಸಾರ್ವಜನಿಕರು ಸಹಕರಿಸಬೇಕು ಅಂತ ತಿಳಿಸಿದ್ದಾರೆ. ಕ್ಯಾಮರಾಮನ್ ರಾಜು ಸುರಣಗಿ ಜೊತೆ Veeranna Hadapada, N K S T V four, Lakshmeshwar.
Lakshmeshwar ಪಟ್ಟಣದಲ್ಲಿ ಕುಡಿಯುವ ನೀರಿಗಾಗಿ ಮ ವಾರ್ಡಿನ ಜನರು ಬಹಳ ಒಂದು ಹಾಹಾಕಾರವನ್ನು ವ್ಯಕ್ತಪಡಿಸುತ್ತಿದ್ದಾರೆ. ಅದರಂತೆ ಲಕ್ಷ್ಮೇಶ್ವರ ಪಟ್ಟಣದ ಐದನೇ ವಾರ್ಡಿನಲ್ಲಿ ಕಳೆದ ಒಂದು ತಿಂಗಳಿನಿಂದ ಕುಡಿಯುವ ನೀರಿನ ಸಮಸ್ಯೆ ಬಹಳ ಹೆಚ್ಚಾಗಿದ್ದು, ಇಲ್ಲಿಯ ನಿವಾಸಿಗಳು ಪುರಸಭೆ ಅಧಿಕಾರಿಗಳ ವಿರುದ್ಧ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸುತ್ತಿದ್ದಾರೆ. ಅದೇ ರೀತಿಯಾಗಿ ತಾವು ಏನು ಹೇಳ್ತಾರೆ ಪುರಸಭೆ ಅಧಿಕಾರಿಗಳಿಗೆ, ತಮ್ಮ ಒಂದು ನೀರಿನ ಸಮಸ್ಯೆಯನ್ನು ಯಾವ ಥರ ಬಗೆಹರಿಸಬೇಕು ಅಂತ ಕೇಳ್ತಾ ಇದ್ದಾರೆ. ಅವ್ರು ಏನು ಹೇಳ್ತಾರೆ ಕೇಳೋಣ. ಕೇಳ್ತೀನಿ. ಹ್ಞೂ,
ನೀರೇ ಬಿಡೋ ಹೊಳಿ ನೀರಿಲ್ಲ, ಏನಿಲ್ಲ.
ಹೌದು, ಈಗ ಎಲ್ಲಿಗೆ ಹೊಂಟಿರಿ ನೀರು ಫಿಲ್ಟರ್ ನೀರು.
ನೀರು ತರ.
ಈ ಐದನೇ ವಾರ್ಡಿನ ಮುಖಂಡರಾದಂಥ ಅಸ್ಫಾಕ್ ಅವ್ರು ಮಾತಾಡ್ತಾರೆ. ಅವ್ರು ಏನು ಹೇಳ್ತಾರೆ ಕೇಳೋಣ. ಏನು ಹೇಳ್ತೀರಿ?
ನೀರಿನ ಸಮಸ್ಯೆ ಇವಾಗ ನಮ್ದು ಎರಡು ತಿಂಗಳಿಂದ ಕಾಡ್ತಾ ಇದೆ. ಎಂತ ಕಾಡ್ತಾ ಇದೆ, ಊಟಕ್ಕೆ ನಮ್ಮದು ಸಿಗದಂಥ ನೀರಾಗಿದೆ. ಇವಾಗ ನಾವು ಸಂಬಂಧಪಟ್ಟ ಅಧಿಕಾರಿಗಳಿಗೆ ನಾವು ಮನವಿ ಏನು ಮಾಡ್ತಾ ಇದ್ದೀವಿ ಅಂದರೆ, ನಮ್ಮ ಎಮ್ ಎಲ್ ಎಗಳಾಗಲಿ, ಪುರಸಭೆ ಸಿಬ್ಬಂದಿಗಳಾಗಲಿ, ನಮ್ಮ ಮನವಿ ಏನಂದರೆ ಮಾಧ್ಯಮದ ಮುಖಾಂತರ ನಾವು ಇವಾಗ ಮನವಿ ಮಾಡ್ತಾ ಇದ್ದೀವಿ. ನಮ್ಮನ್ನು ಸೌಳು ನೀರು ಹಾಗೂ ಸಿಹಿ ನೀರನ್ನು ಬರ್ತಾ ಇಲ್ಲ, ಮಿಕ್ಸ್ ಮಾಡಿ ನೀರನ್ನು ಬಿಟ್ಟರು ನಮ್ಮ ಮಕ್ಕಳನ್ನು ಅದು ನಮ್ಮ ಮಕ್ಕಳಿಗೆ ಸಹ ಒಂದು ರೋಗದಂಥ ಒಂದು ಪ್ರಾಬ್ಲಮ್ ಆಗ್ತಾ ಇದೆ. ನೆಗಡಿ ನೀರು ಈ ಥರ. ಈ ನೀರಿನ ಸಮಸ್ಯೆಯ ಬಗ್ಗೆ ನಾವು ಏನು ಹೇಳುವುದಂದರೆ, ವಾರ್ಡಿನ ಸದಸ್ಯರು ಸಹ ಒಂದು ದಿನಾನೂ ವಾರ್ಡಿನಲ್ಲಿ ಸಮಸ್ಯೆಯನ್ನು ಕೇಳಲಿಲ್ಲ. ಇವಾಗ ಎರಡು ಒಂದು ಬೋರ್ ಇದೆ ವಾರ್ಡಿನಲ್ಲಿ, ಆ ಬೋರಿನಲ್ಲಿ ಇರೋದು ಒಂದು ಇಂಚು ನೀರು. ಆ ನೀರಿನ ಆ ನೀರು ಬಟನನ್ನು ಆನ್ ಮಾಡಿದರೆ ಕೇವಲ ಬೀಳುವುದು ಎರಡೇ ನಿಮಿಷ ನೀರು.
ಆಮೇಲಿಂದ ಎರಡನೇ ಅಂದ್ರೆ ಬೇರೆ ಬೇರೆ ವಾರ್ಡ್ನಾಗಿಂದ ಟ್ಯಾಂಕರ್ ನೀರು ಬರಕ್ ಕುಂತಾವ ಅಂತ ಹೇಳು.
ಆ ಆ ನೀರು ಎಲ್ಲ ವಾರ್ಡಿನಗಳಲ್ಲಿ ನೀರಿನ ಟಾಕಿಯ ಸಮಸ್ಯೆಯನ್ನು ಬಗೆಹರಿತಾ ಇದೆ. ಆದರೆ ಈ ವಾರ್ಡಿನಲ್ಲಿ ಸಹ ಒಂದು ನೀರಿನ ಟಾಕಿನೂ ಬೀಳಲಿಲ್ಲ.
ಐದನೇ ವಾರ್ಡ್ನಾಗ.
ಯಾರು ಅಂತ ಕೇಳಬೇಕು ನಮ್ಮ ಸಮಸ್ಯೆಯನ್ನು? ನಮ್ಮ ಸಮಸ್ಯೆಯನ್ನು ಎಲ್ಲರಿಗೂ ದಯವಿಟ್ಟು ನಾವು ಮಾಧ್ಯಮದ ಮುಖಾಂತರ ಹೇಳ್ತಾ ಇದ್ದೀವಿ. ಇದು ನಮ್ಮ ನಮ್ಮ ಎಮ್ ಎಲ್ ಎ ಸಾಹೇಬರಿಗೆ ನಾವು ಮಾಧ್ಯಮದ ಮುಖಾಂತರ ಹೇಳ್ತಾ ಇದ್ದೀವಿ. ನಮ್ಮ ಸಮಸ್ಯೆಯನ್ನು ನದಿಯಲ್ಲಿ ನೀರಿಲ್ಲದ ಕಾರಣಕ್ಕೆ ನಾವು ಎಲ್ಲದಕ್ಕೂ ನಾವು ಶಾಂತಿವಾದಕ್ಕೆ ಹೋರಾಡ್ತಾ ಇದ್ದೀವಿ. ನಮ್ಮ ನೀರಿನ ಸಮಸ್ಯೆ ಬೇಗನೆ ಬಗೆಹರಿಸಿಕೊಡ್ಬೇಕಂತೇಳಿ ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀವಿ.